ಎಲ್ಲರಿಗೂ ನಮಸ್ಕಾರ. ಇಂದಿನ ಸುಭಾಷಿತ: ನಾಸ್ತಿ ವಿದ್ಯಾ ಸಮಂ ಚಕ್ಷುಃ, ನಾಸ್ತಿ ಸತ್ಯ ಸಮಂ ತಪಃ, ನಾಸ್ತಿ ರಾಗ ಸಮಂ ದುಃಖಂ, ನಾಸ್ತಿ ತ್ಯಾಗ ಸಮಂ ಸುಖಂ. ನಾಸ್ತಿ ವಿದ್ಯೆ ಸಮಂ ಚಕ್ಷುಃ, ಇದರ ಅರ್ಥ ವಿದ್ಯೆಗೆ ಸಮನಾದ ಕಣ್ಣಿಲ್ಲ. ಮಾನವನಿಗೆ ವಿದ್ಯೆಯೇ ನಿಜವಾದ ಕಣ್ಣು. ನಾಸ್ತಿ ಸತ್ಯ ಸಮಂ ತಪಃ ಅಂದರೆ ಸತ್ಯವೇ ನಿಜವಾದ ತಪಸ್ಸು. ಸುಳ್ಳು ಹೇಳುವುದು ಮನುಷ್ಯನಿಗೆ ಸಹಜವಾಗಿ ಬರುವ ಗುಣ. ಎಂದಿಗೂ ಸುಳ್ಳನ್ನು ಹೇಳದೆ ಸತ್ಯ ನಿಷ್ಠಾವಂತನಾಗಿರುವವನೇ ನಿಜವಾದ ತಪಸ್ವಿ. ನಾಸ್ತಿ ರಾಗ ಸಮಂ ದುಃಖಂ, ಅನುರಾಗದಿಂದಲೇ ದುಃಖ. ಇದು ನನ್ನದು ಎಂಬ ಬುದ್ಧಿಯಿಂದಲೇ ಮನುಷ್ಯನಿಗೆ ಆ ವಸ್ತುವಿನಲ್ಲಿ ರಾಗವು ಅಥವಾ ವ್ಯಾಮೋಹ ಬೆಳೆಯುತ್ತದೆ. ಮಿತಿಮೀರಿದ ಪ್ರೀತಿಯೇ ಅನುರಾಗವು. ಇದರಿಂದಲೇ ದುಃಖ. ನಾಸ್ತಿ ತ್ಯಾಗ ಸಮಂ ಸುಖಂ, ತ್ಯಾಗದಿಂದಲೇ ಸುಖ ಆನಂದಗಳು. ಯಾವ ಪದಾರ್ಥಗಳಲ್ಲಿಯೂ ನನ್ನದು ಎಂಬ ಅಭಿಮಾನ ಇಲ್ಲದವನಿಗೆ ಎಲ್ಲೆಡೆಯೂ ಆನಂದವೇ ಇರುತ್ತದೆ. ಮನುಷ್ಯನು ನಾನು, ನನ್ನದು ಎಂಬ ಬುದ್ಧಿಗಳನ್ನು ಬಿಡುತ್ತಾ ಹೋದಂತೆಲ್ಲ ಅವನಿಗೆ ಸುಖವು ತಾನೇ ತಾನಾಗಿ ಬರುತ್ತದೆ. ಧನ್ಯವಾದಗಳು. ಇಂದಿನ ದಿನ ಶುಭವಾಗಿರಲಿ.